ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಲಕ್ಷ್ಮಿ ಫೋಟೋಗೆ ಈ ಬಣ್ಣದ ಹೂವನ್ನ ಅರ್ಪಿಸಿದ್ರೆ ಸಾಕಷ್ಟು ಹಣ ನಿಮ್ಮ ಮನೆಗೆ ಹರಿದು ಬರುತ್ತೆ. ಸಾಕು ಸಾಕು ಅಂದ್ರೂ ಇನ್ನೂ ಬರ್ತಾನೇ ಇರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮನೆಯಲ್ಲೇ ಕುಳಿತು ಈ ವಿಡಿಯೋದಲ್ಲಿ ತಿಳಿಸಿದ ಈ ಸರಳ ಉಪಾಯಗಳನ್ನ ಮಾಡ್ನೋಡಿ. ಆಗ್ ನೋಡಿ ಹೇಗಿರುತ್ತೆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ. ಅಂಥ ರಹಸ್ಯ ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪ್ರತಿಯೊಬ್ಬ ಮನುಷ್ಯ ಜೀವನದ ಒಂದಿಲ್ಲೊಂದು ಕಾಲಘಟ್ಟದಲ್ಲಿ ಆರ್ಥಿಕ ಸಮಸ್ಯೆಯಿಂದ ಬಳಲೇ ಬಳಲ್ತಾನೆ. ಆ ಸಮಯದಲ್ಲಿ ಆತ ತನುಮನದಿಂದ ಪ್ರಾರ್ಥಿಸುವ ದೇವರು ಅಂತಂದ್ರೆ ಅದೇ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿ ಸದಾ ನಮ್ಮ ಮನೆಯಲ್ಲೇ ನೆಲೆಸ್ಬೇಕು ಅಂತ ಆಸೆ ಪಡ್ತೀವಿ. ಅದಕ್ಕಾಗಿ ಏನ್ ಮಾಡ್ಬೇಕು ಗೊತ್ತಾ? ಅದನ್ನೆಲ್ಲ ನಾವೀಗ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ನೀವು ಚಾಚೂ ತಪ್ಪದೆ ಮಾಡಿದ್ರೆ ಆ ಲಕ್ಷ್ಮೀದೇವಿ ಪ್ರಸನ್ನಳಾಗೋದಲ್ಲದೆ ಆಕೆಯ ಕೃಪಾದೃಷ್ಟಿ ನಿಮ್ಮ ಮೇಲೆ ಸದಾ ಇರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಲಕ್ಷ್ಮೀ ಪಾತ್ರ ಬಹುದೊಡ್ಡದು. ಮಾತೆಯ ಕೃಪೆ ಇದ್ರೆ ಸಾಕು, ಎಲ್ಲವನ್ನೂ ಜಯಿಸಬಹುದು. ಆದ್ರೆ ಆಕೆಯ ಕೃಪೆ ಆಗಲಿ ಕಟಾಕ್ಷ ಆಗಲಿ ಸಿಗೋದು ಅಷ್ಟು ಸುಲಭವಲ್ಲ. ಕಾರಣ ಆಕೆ ಬಹಳ ಶಿಸ್ತು ಹಾಗೂ ಶುದ್ಧತೆಯನ್ನ ಬಯಸುವಂತಹ ದೇವಿ. ನಿಷ್ಕಲ್ಮಶ ಹಾಗೂ ದೃಢ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದ್ರೆ ಸಾಕು, ಆಕೆ ತನ್ನ ಭಕ್ತರನ್ನ ಎಂದಿಗೂ ತೊರೆದು ಹೋಗೋದಿಲ್ಲ. ಹಾಗಂತ ನೀವು ಯಾವುದೋ ದೊಡ್ಡ ಮಟ್ಟದ ಪೂಜೆಯನ್ನ ಮಾಡಿ ಆಕೆಯನ್ನ ಒಲಿಸ್ಕೊಳ್ಬೇಕು ಅಂತೇನಿಲ್ಲ. ಬದಲಾಗಿ ಮನೆಯಲ್ಲಿಯೇ ಕುಳಿತು ನಾವು ಹೇಳುವಂತಹ ಕೆಲ ಉಪಾಯಗಳನ್ನ ಮಾಡಿದ್ರೆ ಸಾಕು, ದೇವಿ ಲಕ್ಷ್ಮಿ ಸ್ವತಃ ಆಕೆಯೇ ನಿಮ್ಮ ಬಳಿ ಬಂದ್ಬಿಡ್ತಾಳೆ. ಇದು ಸಾಮಾನ್ಯವಾಗಿ ಮನೆಯಲ್ಲಿಯೇ ಮಾಡುವಂತಹ ನಿತ್ಯದ ಪೂಜೆ ಅಷ್ಟೇ. ಹೌದು, ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ನೀವು ದೇವರ ಫೋಟೋದ ಮುಂದೆ ದೀಪ ಹಚ್ತಾ ಇರ್ತೀರಾ. ಹಾಗೆ ದೀಪ ಹಚ್ಚುವಾಗ ಲಕ್ಷ್ಮೀದೇವಿ ಫೋಟೋಗೆ ಒಂದು ಕೆಂಪು ಹೂವನ್ನ ಅರ್ಪಿಸಿ. ಅದು ದಾಸವಾಳದ್ದಾದ್ರೂ ಪರವಾಗಿಲ್ಲ, ಆದ್ರೆ ತಪ್ಪದೇ ಕೆಂಪು ಹೂವನ್ನ ಅರ್ಪಿಸ್ಬೇಕು. ಲಕ್ಷ್ಮೀದೇವಿ ಕೆಂಪು ಬಣ್ಣದ ಪ್ರಿಯೆ, ಆದ್ದರಿಂದ ಕೆಂಪು ಹೂವನ್ನ ತಪ್ಪದೇ ಅರ್ಪಿಸಿ ಮತ್ತು ನಿಮಗೆ ಎದುರಾಗಿರುವಂತಹ ಕಷ್ಟವನ್ನ ಹೇಳ್ಕೊಂಡು ದೂರ ಮಾಡುವಂತೆ ಕೇಳ್ಕೊಳ್ಳಿ. ಸಾಕು, ಲಕ್ಷ್ಮೀದೇವಿ ತಥಾಸ್ತು ಅಂತ ಹೇಳ್ಬಿಡ್ತಾಳೆ. ಇನ್ನೊಂದು ಉಪಾಯ ಏನು ಅಂತಂದ್ರೆ, ಮನೆಯಲ್ಲಿಯೇ ಹಾಲಿನಿಂದ ಯಾವುದಾದ್ರೂ ಸಿಹಿ ಪದಾರ್ಥವನ್ನ ತಯಾರಿಸ್ಕೊಳ್ಳಿ. ಆ ಹಾಲು ಹಿಂದಿನ ದಿನದ್ದೋ ಇಲ್ಲ ಅಂತಂದ್ರೆ ನೀವು ಬಳಸಿ ಉಳಿದಿರುವಂಥ ಹಾಲಾಗಿರಬಾರದು.
ಫ್ರೆಶ್ ಹಾಲಾಗಿರ್ಬೇಕು. ಅದೇ ಹಾಲಿನಿಂದ ಪಾಯಸ ಇಲ್ಲವಾದಲ್ಲಿ ಇನ್ಯಾವುದೋ ಸಿಹಿ ಪದಾರ್ಥವನ್ನ ಮಾಡಿ ದೇವಿಯ ಚಿತ್ರಪಟದ ಮುಂದೆ ಇಡಬೇಕು. ಇಷ್ಟು ಮಾಡೋದಕ್ಕೆ ನಿಮ್ಮಿಂದ ಸಾಧ್ಯವಾಗದೇ ಇದ್ದಲ್ಲಿ ಹಾಲಿನಲ್ಲಿ ಸಕ್ಕರೆ ಹಾಕಿಟ್ರೂ ಕೂಡ ಲಕ್ಷ್ಮೀದೇವಿ ತೃಪ್ತಳಾಗ್ತಾಳೆ. ಈಗ ನಾವು ಹೇಳೋಕ್ಕೆ ಹೊರಟಂತಹ ಈ ಉಪಾಯ ಸಾಮಾನ್ಯವಾಗಿ ತುಂಬಾ ಜನರಿಗೆ ಗೊತ್ತೇ ಇರಲ್ಲ. ಆದ್ರಿಂದ ಗಮನ ಇಟ್ಟು ಕೇಳಿ. ಯಾವುದಾದ್ರೂ ಶುಕ್ರವಾರ ಲಕ್ಷ್ಮೀದೇವಿ ಫೋಟೋ ಮುಂದೆ ನಿಂತು ಪ್ರಾರ್ಥನೆ ಮಾಡಿ. ನಂತರ ಮನೆಯಲ್ಲಿರೋ ಐದು ಕರಿಮೆಣಸಿನ ಕಾಳನ್ನ ತಗೊಳ್ಳಿ. ಅದನ್ನ ಏಳು ಬಾರಿ ಆಂಟಿ ಕ್ಲಾಕ್ ವೈಸ್ ತಲೆ ಮೇಲೆ ನಿವಾಳಿಸ್ಕೊಳ್ಳಿ. ಆ ನಂತರ ಮನೆಯಿಂದ ಹೊರಬಂದು ರಸ್ತೆಯಲ್ಲಿ ನಿಂತು ನಾಲ್ಕು ಕರಿಮೆಣಸಿನ ಕಾಳುಗಳನ್ನ ನಾಲ್ಕು ದಿಕ್ಕಿನತ್ತ ಬಿಸಾಕ್ಬಿಡಿ. ಈಗ ನಿಮ್ಮ ಕೈಯಲ್ಲಿ ಉಳಿಯೋದು ಒಂದು ಕಾಳು ಮಾತ್ರ. ಅದನ್ನೇನ್ ಮಾಡ್ತೀರಾ ಗೊತ್ತಾ? ಆ ಐದನೇ ಕಾಳನ್ನ ಆಕಾಶದತ್ತ ಬಿಸಾಕಿದ್ರೆ ಸಾಕು. ಎಷ್ಟು ಸುಲಭ ಅಲ್ವಾ ಇದೆಲ್ಲ ಮಾಡೋದು? ಮನೆಯಲ್ಲಿಯೇ ಇದ್ದು ಇವೆಲ್ಲವನ್ನು ಕೂಡ ಮಾಡಬಹುದು. ಆಗ ಲಕ್ಷ್ಮೀದೇವಿಯೇ ನಿಮ್ಮನ್ನ ಹುಡುಕೊಂಡು ನಿಮ್ಮ ಮನೆಗೆ ಬಂದು ನೆಲೆಸ್ಬಿಡ್ತಾಳೆ. ಇಂಥದ್ದೇ ಇನ್ನೊಂದು ಲಕ್ಷ್ಮೀದೇವಿಯನ್ನ ಒಲಿಸ್ಕೊಳ್ಳೋದಕ್ಕೆ ಇರುವಂತಹ ಸುಲಭ ಮತ್ತು ಚಮತ್ಕಾರಿ ಉಪಾಯ ಇದೆ. ಅದ್ಯಾವುದು ಅಂತಂದ್ರೆ, ಶನಿವಾರ ಆಲದ ಮರದ ಎಲೆಯೊಂದನ್ನ ತಗೊಳ್ಬೇಕು. ಆ ಎಲೆಯ ಮೇಲೆ ರಾಮ ಅಂತ ಬರಿಬೇಕು. ಹಾಗೆ ಬರೆದಿಟ್ಟ ಎಲೆಯ ಮೇಲೆ ಸಿಹಿ ತಿಂಡಿಯನ್ನ ಇಟ್ಟು ಹನುಮನಿಗೆ ನೈವೇದ್ಯವನ್ನ ಇಟ್ಟುಬಿಡಬೇಕು. ಇದರಿಂದಲೂ ಕೂಡ ಲಕ್ಷ್ಮೀದೇವಿ ಸಂತುಷ್ಟಳಾಗ್ತಾಳೆ. ನಾವೆಲ್ಲ ಸಾಮಾನ್ಯವಾಗಿ ಅಡುಗೆಗೆ ಏಲಕ್ಕಿಯನ್ನ ಬಳಸ್ತೀವಿ. ಅಡುಗೆ ಹೊರತುಪಡಿಸಿ ಅನಾದಿ ಕಾಲದಿಂದಲೂ ಏಲಕ್ಕಿಯನ್ನ ತಂತ್ರಗಾರಿಕೆಗೆ ಬಳಸಲಾಗುತ್ತೆ. ಹಾಗಾಗಿ ನಾವು ತಿಳಿಸಿಕೊಡುವಂತಹ ಈ ಉಪಾಯವನ್ನ ಮಾಡಿದ್ರೆ ಏನೇ ಕೆಲಸ ಮಾಡೋದಕ್ಕೆ ಹೋದ್ರೂ ಏನಾದ್ರೊಂದು ವಿಘ್ನಗಳು ಎದುರಾಗ್ತಾ ಇದ್ರೆ ಹಾಗೂ ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಪೂರ್ಣವಾಗ್ತಾ ಇಲ್ಲ ಅಂತಾದ್ರೆ ಏಲಕ್ಕಿಯಿಂದ ಈ ಉಪಾಯವನ್ನ ಮಾಡಿದ್ರೆ ಎಲ್ಲಾ ಕೆಲಸ ಯಶಸ್ವಿಯಾಗೋದ್ರ ಜೊತೆಗೆ ಲಕ್ಷ್ಮೀದೇವಿಯು ಸ್ಥಿರವಾಗಿ ಮನೆಯಲ್ಲಿ ವಾಸ ಮಾಡ್ತಾಳೆ. ಹಾಗಂತ ಯಾರ್ ಬೇಕಾದ್ರೂ ಯಾವಾಗ ಬೇಕಾದ್ರೂ ಇದನ್ನ ಮಾಡೋ ಹಾಗಿಲ್ಲ. ಈ ಉಪಾಯವನ್ನ ಗರ್ಭಿಣಿಯರು ಮತ್ತು ಹೆಂಗಸರು ಮುಟ್ಟಾದ ಸಂದರ್ಭದಲ್ಲಿ ಮಾಡಬಾರದು. ಜೊತೆಗೆ ಮನೇಲಿ ಸೂತಕದ ವಾತಾವರಣ ಇದ್ದಾಗ್ಲೂ ಕೂಡ ಇದನ್ನ ದಯವಿಟ್ಟು ಮಾಡಬೇಡಿ. ಈ ಉಪಾಯವನ್ನ ಮಾಡೋದಕ್ಕೂ ಮುಂಚೆ ನೀವು ಮೊದಲಿಗೆ ಐದು ಏಲಕ್ಕಿಯನ್ನ ತಗೊಳ್ಬೇಕು. ನೀವು ಈ ಉಪಾಯವನ್ನ ಮುಂಜಾನೆ ಅಥವಾ ಸಾಯಂಕಾಲ ಲಕ್ಷ್ಮೀದೇವಿಯ ಮುಂದೆ ಹಣಕಾಸಿನ ಸಮಸ್ಯೆ ಬಗೆಹರಿಲಿ ಅಂತ ಪ್ರಾರ್ಥಿಸ್ಕೊಳ್ತಾ ಮನಸ್ಸಿನಿಂದ ಮಾಡಿ. ಲಕ್ಷ್ಮೀದೇವಿಯ ಚಿತ್ರಪಟದ ಮುಂದೆ ನಿಂತು ಐದು ಏಲಕ್ಕಿಯನ್ನ ಇಟ್ಟು ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಮಂತ್ರವನ್ನ ಜಪಿಸ್ಬೇಕು. ಈ ಮಂತ್ರವನ್ನ ದೇವಿಯ ಮುಂದೆ ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಜಪಿಸಿ. ಹಾಗೆ ಜಪಿಸಿದ ನಂತರ ಲಕ್ಷ್ಮೀದೇವಿ ಮುಂದೆ ಇಟ್ಟಿದ್ದ ಏಲಕ್ಕಿಯನ್ನ ತಗೊಂಡು ಒಂದು ಬಿಳಿ ಹಾಳೆಯಲ್ಲಿ ಹಾಕಿ ಪೊಟ್ಟಣದ ರೀತಿಯಲ್ಲಿ ಕಟ್ಟಬೇಕು.
ಒಂದು ಬಿಳಿ ಹಾಳೆಯಲ್ಲಿ ಏಲಕ್ಕಿಯನ್ನ ಕಟ್ಟಿದ ನಂತರ ಹಾಳೆಯನ್ನ ಅಂಗಡಿಯ ಗಲ್ಲಾಪೆಟ್ಟಿಗೆಯಲ್ಲಿ ಅಥವಾ ಹಣ ಇಡುವ ಜಾಗದಲ್ಲಿ ಇಡಬೇಕು. ಅಥವಾ ನಿಮ್ಮ ಪರ್ಸ್ನಲ್ಲಿ, ಹುಡುಗಿರು ವ್ಯಾನಿಟಿ ಬ್ಯಾಗ್ನಲ್ಲೂ ಕೂಡ ಇದನ್ನ ಇಟ್ಕೊಳ್ಬಹುದು. ಪೊಟ್ಟಣದಲ್ಲಿರುವ ಏಲಕ್ಕಿಯನ್ನ ತಿಂಗಳಿಗೆ ಒಂದು ಬಾರಿ ಬದಲಾಯಿಸಬೇಕು ಹಾಗೂ ಹಳೆಯದಾದ ಏಲಕ್ಕಿಯನ್ನ ಯಾರೂ ಓಡಾಡದೇ ಇರುವಂತಹ ಜಾಗದಲ್ಲಿ ಹಾಕಬೇಕು ಅಥವಾ ಹರಿಯೋ ನದಿಯಲ್ಲಿ ಬಿಡಬೇಕು. ಈ ಉಪಾಯವನ್ನ ಮಾಡೋದ್ರಿಂದ ದರಿದ್ರತನ ದೂರವಾಗಿ ಧನಾಕರ್ಷಣೆ ಆಗತ್ತೆ. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯು ಯಾವ ವ್ಯಕ್ತಿಯ ಮನೆಯಲ್ಲಿ ನೆಲೆಸ್ತಾಳೋ ಅಂಥವರ ಮನೆಯಲ್ಲಿ ಎಂದಿಗೂ ಧನ ಧಾನ್ಯದ ಕೊರತೆ ಎದುರಾಗೋದಿಲ್ಲ ಅನ್ನೋ ನಂಬಿಕೆ ಇದೆ. ಲಕ್ಷ್ಮೀದೇವಿಯು ಸಂಪತ್ತಿನ ದೇವತೆಯಾದ್ದರಿಂದ ಆಕೆಯನ್ನ ಪೂಜಿಸೋದ್ರಿಂದ ನಮಗೆ ಧನಪ್ರಾಪ್ತಿ ಅಷ್ಟೇ ಅಲ್ಲ, ಸುಖ, ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯು ಕೂಡ ಒಲಿದು ಬರುತ್ತೆ. ಇದೇ ಕಾರಣಕ್ಕಾಗಿ ಅನೇಕರು ಲಕ್ಷ್ಮೀದೇವಿಯ ಪೂಜೆಗೆ ಹೆಚ್ಚಿನ ಮಹತ್ವವನ್ನ ನೀಡ್ತಾರೆ.